ಬಿಕೆ ಹರಿಪ್ರಸಾದ್ ಹೇಳಿಕೆ ವಿಚಾರ ಚಿಕ್ಕಮಗಳೂರಿನಲ್ಲಿ ಮಾಜಿ ಸಚಿವ ಸಿಟಿ ರವಿ ಆರೋಪ. ಓಲೈಕೆಯ ರಾಜನೀತಿಯಿಂದಾಗಿ ಭಯೋತ್ಪಾದನೆ ಬೆಳೆಯಿತು. ಭಯೋತ್ಪಾದನೆಯಿಂದಾಗಿ ಸೈನಿಕರು ಬಲಿಯಾಗಬೇಕಾಯಿತು. ಆ ಭಯೋತ್ಪಾದನೆ ಬೆಳೆಯುವುದಕ್ಕೆ ಬಲ ಕೊಟ್ಟವರು ಯಾರು? ಹರಿಪ್ರಸಾದರೇ. ನಿಮ್ಮ ರಾಜಕೀಯ ನೀತಿಯೇ ಆ ಫಲ ಕೊಟ್ಟಿದ್ದು. ಭಯೋತ್ಪಾದಕರಿಗೆ ನೀವು ಬಿರಿಯಾನಿ ತಿನ್ಸಿ ಬಾಯ್ ಬ್ರದರ್ಸ್ ಅಂತ ಕರೆದರೆ ಭಯೋತ್ಪಾದನೆ ಯಾವ ರೀತಿ ಕಂಟ್ರೋಲ್ಗೆ ಬರುತ್ತೆ? ಭಯೋತ್ಪಾದನೆಗೆ ಬೇಕಾಗಿರುವುದು ಸರ್ಜಿಕಲ್ ಸ್ಟ್ರೈಕ್. ಭಯೋತ್ಪಾದನೆ ಮಟ್ಟ ಹಾಕುವುದಕ್ಕೆ ಬೇಕಿರೋದು ಝೀರೋ ಟಾಲರೆನ್ಸ್. ಕಾಂಗ್ರೆಸ್ ಝೀರೋ ಟಾಲರೆನ್ಸ್ಗೆ ಎಲ್ಲಿ ಅವಕಾಶ ಮಾಡಿಕೊಟ್ಟಿದೆ? ಇಷ್ಟರ ಮೇಲಾದರೂ ರೈತರು ಸೈನಿಕರನ್ನು ಅಪಮಾನಿಸೋದನ್ನ ಕಾಂಗ್ರೆಸ್ ಬಿಡಬೇಕು. ಕಾಂಗ್ರೆಸ್ ನಿರಂತರ ರೈತರು ಸೈನಿಕರನ್ನು ಅಪಮಾನಿಸುತ್ತಿದೆ. ನಿಮ್ಮ ಅನುಮಾನಕ್ಕೆ ಔಷಧಿ ಇಲ್ಲ. ನೀವು ಎಲ್ಲರ ಮೇಲೂ ಅನುಮಾನ ಪಡುತ್ತೀರಿ. ಬಿಕೆ ಹರಿಪ್ರಸಾದ್ಗೆ ಮಾತಿನ ಚಾಟಿ ಬೀಸಿದ ಸಿಟಿ ರವಿ.
ರೈತರನ್ನು ಅಪಮಾನಿಸ್ತಾ ಇದೆ, ಸೈನಿಕರನ್ನು ಅಪಮಾನಿಸ್ತಾ ಇದೆ. ನಿಮ್ಮ ಅನುಮಾನಕ್ಕೆ ಔಷಧಿ ಇಲ್ಲ. ನೀವು ಎಲ್ಲರ ಮೇಲೂ ಅನುಮಾನ ಪಡ್ತೀರಿ. ನೀವು EVM ಮೇಲೆ ಅನುಮಾನ ಪಟ್ರಿ, ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ ನಿಮ್ಮ EVM ಮೇಲಿನ ಅನುಮಾನಕ್ಕೆ. ನೀವು ರೈತರ ಮೇಲೂ ಅನುಮಾನ ಪಡ್ತೀರಿ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಹಣಕ್ಕೆ ಅಂತೆ, ಪರಿಹಾರ ಆಸೆಗೆ ಅಂತ ಹೇಳಿ ಆ ರೈತರ ಸಾವಿನ ಬಗ್ಗೆನೂ ಅನುಮಾನ ಪಡ್ತೀರಿ. ಸೈನಿಕರ ಸಾವನ್ನು ಕೂಡ ಅನುಮಾನಿಸ್ತಕ್ಕಂಥ ನಿಮ್ಮ ಪ್ರವೃತ್ತಿ. ನೀವು ಯಾರನ್ನು ನಂಬ್ತೀರಿ? ನೀವು ಯಾರನ್ನೂ ನಂಬಲ್ಲ. ನಿಮ್ಮ ಹೆತ್ತ ತಾಯಿನೂ ನಂಬಲ್ಲ, ನೀವು ಕಟ್ಕೊಂಡು ಪತ್ನಿನೂ ನಂಬಲ್ಲ. ಆ ಸ್ಥಿತಿಗೆ ಬಂದು ತಲುಪಿಟ್ಟಿದ್ದೀರಿ. ನೀವು ಯಾರನ್ನೂ ನಂಬದೇ ಇರ್ತಕ್ಕಂಥವ್ರು ನೀವು. ನನ್ನ ಅಳಿಯನನ್ನು ಗೆಲ್ಲಿಸ್ಕೊಳ್ಳೋದಕ್ಕೆ ಎಮೋಷನಲ್ ಬ್ಲಾಕ್ ಮೇಲೆ ಇಳಿದಿದ್ದಾರೆ. ಅವ್ರ ಅಳಿಯ ಸೋಲ್ತಾನೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟು ಹೇಳಿರೋ ಕಾರಣಕ್ಕೆ, ಇಂಟೆಲಿಜೆನ್ಸ್ ರಿಪೋರ್ಟ್ನಲ್ಲಿ ಅಳಿಯ ಗೆಲ್ಲೋದು ಕಷ್ಟ ಅನ್ನುವಂಥ ರಿಪೋರ್ಟ್ ಬಂದಿರೋ ಕಾರಣಕ್ಕೆ ಏನಾದರೂ ಮಾಡಿ ಅಳಿಯನನ್ನು ಗೆಲ್ಲಿಸ್ಕೋಬೇಕು ಅನ್ನುವಂಥ ಹತಾಶೆಯಲ್ಲಿ AICC ಅಧ್ಯಕ್ಷರು ಖರ್ಗೆ ಸಾಹೇಬ್ರಿದ್ದಾರೆ. ಅಲ್ಲಿ ಜನ ನಿಮ್ಮ ಪುತ್ರ ಪ್ರಿಯಾಂಕ ಖರ್ಗೆಯ ಆಡಳಿತ ವೈಖರಿಗೆ ಜನ ಮಾತ್ರ ಅಲ್ಲ, ಕಾಂಗ್ರೆಸ್ಸಿಗರೇ ಬೇಸತ್ತಿದ್ದಾರೆ. ಆ ಕಾಂಗ್ರೆಸ್ಸಿಗರೇ ಯೋಚನೆ ಮಾಡ್ತಾ ಇದ್ದಾರೆ, ಇವರಿಗೆ ಸೋಲಿಸಿದ್ರೂ ಬುದ್ಧಿ ಬಂದಿಲ್ಲ, ಇನ್ನು ಅಳಿಯನನ್ನು ಗೆಲ್ಲಿಸಿದ್ರೆ ನಮ್ಮ ತಲೆ ಮೇಲೆ ಮಸಾಲೆ ಹರಿತಾರೆ, ಅಳಿಯನೂ ಸೋಲ್ಬೇಕು ಅನ್ನುವಂಥ ಚಿಂತನೆಯಲ್ಲಿ ಕಾಂಗ್ರೆಸ್ಸಿಗರೇ ಇರೋದ್ರಿಂದ ಆ ಹತಾಶೆಯಿಂದ ಖರ್ಗೆ ಸಾಹೇಬರು ಅನುಕಂಪ ಗಿಟ್ಟಿಸ್ಕೊಳ್ಳೋಕ್ಕೆ ಮಾತಾಡಿದ್ದಾರೆ. ಅವರು ಅನುಕಂಪ ಗಿಟ್ಟಿಸ್ಕೊಳ್ಳುವಂಥ ಒಂದು ತಂತ್ರವೇ ಹೊರತು ಅಳಿಯನನ್ನು ಏನಾರು ಮಾಡಿ ಗೆಲ್ಲಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅನುಕಂಪ ಗಿಟ್ಟಿಸ್ಕೊಳ್ಳೋ ಒಂದು ತಂತ್ರ ಬಿಟ್ಟರೆ ಇನ್ನೇನೂ ಅದ್ರಲ್ಲಿ ಕಾಣ್ತಾ ಇಲ್ಲ. ಏನಾದ್ರು ಅವರು ದೇಶಹಿತದ ಬಗ್ಗೆ ಮಾತಾಡಿದಾರಾ? ಏನೂ ಇಲ್ಲ. ಯಾವ ದೇಶಹಿತನೂ ಅವರ ಮಾತಿನಲ್ಲಿ ವ್ಯಕ್ತ ಆಗ್ತಿಲ್ಲ. ಏನಾದರೂ ಮಾಡಿ ಅನುಕಂಪ ಗಿಟ್ಟಿಸ್ಕೊಂಡಾದರೂ ಸರಿ ಅಳಿಯನನ್ನು ಗೆಲ್ಸ್ಕೋಬೇಕು ಅನ್ನೋದು ಅಷ್ಟೇ ಅವ್ರಲ್ಲಿ ಕಾಣ್ತಿರ್ತಕ್ಕಂಥದ್ದು. ಅಳಿಯ ಮತ್ತು ಮಗನಿಗೆ ತೋರಿಸುವಂಥ ಕಾಳಜಿಯನ್ನು ಅವ್ರು ಯಾವತ್ತಾದರೂ ಕಾಂಗ್ರೆಸ್ ಕಾರ್ಯಕರ್ತರ ಬಗ್ಗೆ ಆಗಲಿ, ಜನರ ಬಗ್ಗೆ ಆಗಲಿ ತೋರಿಸಿರೋ ಉದಾಹರಣೆ ಇಲ್ಲವೇ ಇಲ್ಲ. ಕೇವಲ ಅಳಿಯ ಮತ್ತು ಮಕ್ಕಳ ಬಗ್ಗೆ ಮಾತ್ರ ಅವರಿಗಿರುವಂಥ ಕಾಳಜಿ, ಪ್ರೀತಿ.